ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ bhagya tv vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, 2 BHK ಮನೆ ತೋರಿಸಿದ್ದೀವಿ, 3 BHK ಮನೆ ತೋರಿಸಿದ್ದೀವಿ, ಡೂಪ್ಲೆಕ್ಸ್ ಮನೆನ interior design ಮಾಡಿರೋದನ್ನು ತೋರಿಸಿದ್ದೀವಿ. ಇವತ್ತು 1000 ಸ್ಕ್ವೇರ್ ಫೀಟಲ್ಲಿ ಇರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್. ಹೌದು, ಇದು ಸಹ 2 BHK, but ತೀರಾ ದೊಡ್ಡದಲ್ಲ, ತೀರಾ ಚಿಕ್ಕದಲ್ಲ. ಆದರೂ ಇಲ್ಲಿ ಮಾಡಿರ್ತಕ್ಕಂಥ ಇಂಟೀರಿಯರ್ ವರ್ಕ್ ಬಹಳ ದೊಡ್ಡದಾಗಿದೆ. ಹಾಗೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ RAV interiors ಅವರು ಡಿಸೈನ್ ಮಾಡಿರ್ತಕ್ಕಂಥ ಈ ಮನೆನ ನಿಮಗೆ ಪರಿಚಯ ಮಾಡ್ತೀನಿ. ಹಾಗೆ ಯಥಾವತ್ತಾಗಿ ನಾನು ಅಶ್ವಿನಿ ಮೇಡಮ್ನ welcome ಮಾಡ್ತಾ ಇದ್ದೀನಿ. ಓಕೆ ವೀಕ್ಷಕರೇ, ಈಗ ನಮ್ಮ ಜೊತೆ RAV ಇಂಟೀರಿಯರ್ಸ್ನ ಅಶ್ವಿನಿ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಭಾಳಷ್ಟು ಜನ ನಿಮ್ಮನ್ನ ಇಷ್ಟಪಡ್ತಾರೆ, ನಿಮ್ಮ ಮಾತಾಡೋದ ಶೈಲಿನ ಇಷ್ಟಪಡ್ತಾರೆ, ನೀವು interior design ಮಾಡಿರ್ತಕ್ಕಂಥ ಡಿಸೈನ್ ಇಷ್ಟಪಡ್ತಾರೆ.
Thank you.
ನೀವು ಕಮೆಂಟ್ ಎಲ್ಲ ನೋಡ್ತೀರಲ್ವಾ?
ಹೌದು ಸರ್, ಹೌದು ಎಲ್ಲ.
ಹಾಂ, ಓಕೆ. ಎನಿವೆ, ಇವತ್ತು ಯಾವೊಂದು ಲೊಕೇಶನ್ ಇದ್ದೀವಿ ಮತ್ತು ಏನು ಈ ಮನೆಯ ಥೀಮು, ಎಷ್ಟು ಬೆಡ್ರೂಮ್ ಇದೆ, ದಯವಿಟ್ಟು ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ಸರ್, ಜನರಲ್ಲಾಗಿ ಎಲ್ಲ ಕ್ಲೈಂಟ್ಸು ಕೇಳ್ತಾ ಇದ್ರು ತುಂಬ ಸಿಂಪಲ್ ಆಗಿ ಹೇಗೆ ಮಾಡ್ತೀರಾ ಅಂತ. ಸೊ ಆ ಥರ ಒಂದು ಐಡಿಯಾ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇರೋದು ನಾವು.
ಹ್ಞೂ ಹ್ಞೂ
ಇದಿರೋದು ಕನಕಪುರ ರೋಡಲ್ಲಿ ಸತ್ವ ಮಿಸ್ಟಿ ಚಾಮ್ ಅಂತ ಅಪಾರ್ಟ್ಮೆಂಟ್. ಇದು 2 BHK apartment. ನೀವು ಮೆನ್ಷನ್ ಮಾಡ್ದಂಗೆ ಇದು 1000 ಸ್ಕ್ವೇರ್ ಫೀಟಲ್ಲಿದೆ.
1000 square feet, yes.
ಹಾಂ, ಸೊ ಕ್ಲೈಂಟ್ ನೇಮ್ ಬಂದ್ಬಿಟ್ಟು ಕಿರಣ್ ಸರ್ ಮತ್ತು ಋತು ಮ್ಯಾಮ್ ಅಂತ.
ಹ್ಞೂ ಹ್ಞೂ
ಬೇಸಿಕಲಿ ವೆರಿ ಸಿಂಪಲ್ ಅಂಡ್ ಅಂದರೆ ಏನು ಬೇಕು, ಎಷ್ಟು ನೆಸೆಸಿಟಿ ಇದೆ ಅಷ್ಟೇ ಇಂಟೀರಿಯರ್ ಮಾಡಿರೋದು. ಬನ್ನಿ ಒನ್ ಬೈ ಒನ್ ನೋಡ್ಕೊಂಡು ಹೋಗೋಣ.
ಎಸ್, ಡೆಫಿನೆಟ್ಲಿ ವೀಕ್ಷಕರೇ, ನೀವೆಲ್ಲ ಕೇಳ್ತಾ ಇದ್ದಾಗೆ ಸಿಂಪಲಾಗಿ ಏನಾದ್ರು ಮಾಡ್ಬೋದು ಅಂದರೆ ಖಂಡಿತ ಈ ಮನೆ ಒಂದು ಉತ್ತಮವಾದಂಥ ಉದಾಹರಣೆ ಆಗುತ್ತೆ. ಬನ್ನಿ ಆಗಿದ್ರೆ ಮನೇನ ನೋಡ್ತಾ ಹೋಗೋಣ.
ಎಸ್, ಸೊ ನಾವಿವಾಗ ಫಾಯರಲ್ಲಿ ಇದ್ದೀವಿ. ಜನರಲಾಗಿ ನಿಮಗೆಲ್ಲ ಗೊತ್ತೇ ಇದೆ, ಅಪಾರ್ಟ್ಮೆಂಟಲ್ಲಿ ಶೂ ರ್ಯಾಕ್ ಅಥವಾ ಮೀನ್ ಸ್ಲಿಪ್ಪರ್ಸ್ ಎಲ್ಲ ಹೊರಗಡೆ ಇಡೋಕ್ಕಾಗಲ್ಲ. ಅದರಿಂದ ಇಲ್ಲಿ ಪ್ರಾವಿಷನ್ ಕೊಟ್ಟಿದ್ದೀವಿ. ಇದು ಫಾಯರ್ ಯೂನಿಟ್ ಅಂತ ಹೇಳ್ತೀವಿ. ಇಲ್ಲಿ ಏನೇನು ಯೂನಿಟ್ ಕೊಟ್ಟಿದ್ದೀವಿ ಅಂದರೆ ನೀವು ಇಲ್ಲಿ ಶೂ, ಸ್ಲಿಪ್ಪರ್ಸ್ ಮತ್ತು ರೆಗ್ಯುಲರಾಗಿ ಯೂಸ್ ಮಾಡ್ಕೊಳ್ಳೋ ಎಲ್ಲ ಐಟಮ್ಸ್ಗಳನ್ನು ಕೂಡ ಇಟ್ಕೋಬೋದು, ಪೇಪರ್ಸ್, ಎವ್ರಿಥಿಂಗ್. ಆ್ಯಂಡ್ ಒಂದು ಸೀಟರ್ ಕೂಡ ಕೊಟ್ಟಿರೋದ್ರಿಂದ ನೀವು ಲೇಸ್ ಎಲ್ಲ ಈಸಿಯಾಗಿ ಟೈ ಮಾಡ್ಕೋಬೋದು. ಇಲ್ಲಿ ಆಲ್ರೆಡಿ ಒಂದು ಫಾಯರ್ದು ಪ್ರಾವಿಷನೇ ಕೊಟ್ಟಿದ್ರು, ಅಂದರೆ ಅಪಾರ್ಟ್ಮೆಂಟ್ ಫ್ಲೋರ್ ಪ್ಲಾನಲ್ಲೇ. ಅದ್ರ ಪ್ರಕಾರ ನಾವು ಡಿಸೈನ್ ಮಾಡ್ಕೊಂಡು ಹೋಗಿದ್ದೀವಿ. ವಾಲ್ಗೆ ವಾಲ್ ಕಾನ್ಸೆಪ್ಟ್ ಡಿಸೈನ್ ಮಾಡಿ ಲೂವರ್ಸ್ನ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಅದ್ರ ಜೊತೆ ಪ್ರೊಫೈಲ್ ಲೈಟ್ಸ್ ಕೊಟ್ಟಿರೋದ್ರಿಂದ ಇಲ್ಲಿ ಪರ್ಟಿಕ್ಯುಲರ್ ಏರಿಯಾ ಹೈಲೈಟ್ ಆಗ್ತಿದೆ. ಮತ್ತು ಇಲ್ಲಿ ಇನ್ನೊಂದು ಬ್ಯೂಟಿ ಅಂದರೆ ಈ ಮನೇಲಿ ನಾವೆಲ್ಲೂ ಫಾಲ್ ಸೀಲಿಂಗ್ ಮಾಡಿಲ್ಲ, ಜಸ್ಟ್ ಅ ನಾರ್ಮಲ್ ಟ್ಯೂಬ್ ಲೈಟ್ಸ್ ಮತ್ತು ಫ್ಲೋರ್ ಲೈಟ್ಸ್ನ ಯೂಸ್ ಮಾಡ್ಕೊಂಡಿರೋದು ಆ್ಯಂಡ್ ಫ್ಯೂ ಹ್ಯಾಂಗಿಂಗ್ ಲೈಟ್ಸ್ ಕೂಡ ಯೂಸ್ ಮಾಡಿದ್ದೀವಿ. ಸೊ ಇದು ಫೈರ್ ಬಗ್ಗೆ. ಇನ್ನು ಲಿವಿಂಗ್ ಯೂನಿಟ್ ನೋಡೋಣ ಬನ್ನಿ.
ಅಶ್ವಿನಿ ಮೇಡಮ್, ಜನರಲಾಗಿ ನಾವು ಎಷ್ಟೊಂದು ಮನೆಗಳಿಗೆ ಹೋಗಿದ್ದೀವಲ್ವಾ, ಎಲ್ಲ ಕಡೆಗೂ ಇವನ್ ಫೈರ್ ಏರಿಯಾ ಇರ್ಬೋದು, ಇವನ್ ಲಿವಿಂಗ್ ಹಾಲ್ ಇರ್ಬೋದು, ಎಲ್ಲ ಕಡೆಗೂ ಫಾಲ್ ಸೀಲಿಂಗ್ ಮಾಡೇ ಮಾಡಿರ್ತೀರ.
Yes sir. ಹೌದು.
ಬಟ್ ಈ ಮನೇಲಿ ಮಾಡಿಲ್ಲ ಯಾಕೆ madam?
Sir, first of all ಇದು ಕ್ಲೈಂಟ್ಗೆ ಇಷ್ಟ ಇರಲಿಲ್ಲ. ಅಂದ್ರೆ ಕೆಲವೊಬ್ಬೊಬ್ಬರು ಟೇಸ್ಟ್ ಮೇಲೆ ಹೋಗುತ್ತೆ, ಅವ್ರಿಗೆ ಫಾಲ್ ಸೀಲಿಂಗ್ ಬೇಡ ಆಗಿತ್ತು. ಆ ರೀಸನ್ನಿಂದ ನಾವೆಲ್ಲೂ ಫಾಲ್ ಸೀಲಿಂಗ್ ಮಾಡಿಲ್ಲ. ಬಟ್ ಸೀಲಿಂಗ್ ತುಂಬ ದೊಡ್ಡ ದೊಡ್ಡ ಲೈಟ್ ಕೊಟ್ಟಿರೋದ್ರಿಂದ ಇಲ್ಲೆಲ್ಲೂ ನಿಮಗೆ ಲೈಟ್ ಕಮ್ಮಿ ಆಗಿದೆ ಅಂತ ಅನ್ನಿಸ್ತಿಲ್ಲ.
ಓಕೆ. ಹ್ಞೂ ಹ್ಞೂ
ಆ್ಯಂಡ್ 11th floor ಆಗಿರೋದ್ರಿಂದ ಡೇಯಲ್ಲೆಲ್ಲ ಲೈಟ್ ಬೇಡ ಆ್ಯಕ್ಚುಲಿ, ತುಂಬ ಸಫಿಷಿಯೆಂಟ್ ಬೆಳಕು ಬರುತ್ತೆ.
ಓಕೆ. ಹ್ಞೂ
ಓಕೆ ಸರ್, ಆ್ಯಂಡ್ ಇವಾಗ ನಾವು TV unit ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಜನರಲಾಗಿ ಫ್ಲೋರ್ ಪ್ಲಾನ್ ಎಷ್ಟು ಅಂದರೆ ಸ್ಪೇಸ್ ಕೊಟ್ಟಿದ್ರಲ್ಲ ಅದ್ರ ಪ್ರಕಾರನೇ TV unit ಮಾಡ್ಕೊಂಡಿದ್ದೀವಿ, ಎಕ್ಸ್ಟೆಂಡ್ ಮಾಡಿಲ್ಲ.
ಎಸ್. ಹ್ಞೂ ಹ್ಞೂ
ಯಾಕಂದರೆ ಎಕ್ಸ್ಟೆಂಡ್ ಮಾಡಿದ್ರೆ ಏನಾಗುತ್ತೆ ಅಂದರೆ ರೂಮ್ಗೆ ಹೋಗೋ ಪ್ಯಾಸೇಜ್ ಇದೆಯಲ್ಲ ಅದು ತುಂಬ ಕಂಜೆಸ್ಟೆಡ್ ಆಗಿಬಿಡುತ್ತೆ.
ಹೌದು.
ಸೊ ಅದರಿಂದ ನಾವೇನು ತುಂಬ ವೆರಿ ಮಿನಿಮಲ್ TV unit ಮಾಡಿದ್ದೀವಿ.
ಹ್ಞೂ
ಕೆಳಗಡೆ ಡ್ರಾವರ್ಸ್ ಇದೆ, ಹಿಂದೆ ಬ್ಯಾಕ್ ಪ್ಯಾನಲ್ ಕೊಟ್ಬಿಟ್ಟು ಫಾಯರ್ ಏನು ಯೂಸ್ ಮಾಡಿದ್ದೇವೆ ಅದೇ ಲೂವರ್ಸ್ ಮತ್ತು ಲೈಟ್ಸು, ಅಂದರೆ ಪ್ರೊಫೈಲ್ ಲೈಟ್ಸ್ ಇದೆ.
ಹ್ಞೂ
ಆ್ಯಂಡ್ ಇದನ್ನು ನಿಮಗೆ ನಾವೇನಂತೀವಿ ಅಂದರೆ ಮಾರ್ಬಲ್ ಲ್ಯಾಮಿನೇಟ್ಸ್ ಅಂತ ಕರಿತೀವಿ.
ಓಕೆ.
ಓಕೆ, ಅದರಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ, ಫಿನಿಶಿಂಗ್ ಬರುತ್ತೆ. ಅದ್ರ ಪಕ್ಕದಲ್ಲಿ ವುಡ್ ಕಲರ್, ಕಂಪ್ಲೀಟ್ ಮನೆ ಏನು ವುಡ್ ಕಲರ್ ಇದೆಯಲ್ಲ ಅದಕ್ಕೆ ಟೀ ಪಟ್ಟೀಸ್ ಹಾಕಿದ್ವಿ, ಜಸ್ಟ್ the design purpose.
ಹ್ಞೂ
ಒಂದು ಲೆಡ್ಜ್ ಕೊಟ್ಟಿರೋದ್ರಿಂದ, ಏನಕ್ಕೆ ಲೆಡ್ಜ್ ಕೊಟ್ಟಿದ್ದೀವಿ ಅಂದರೆ ಲೈಟ್ ಕೊಡ್ಬೋದು ಅದಕ್ಕೆ, ಸ್ಪಾಟ್ ಲೈಟ್ಸ್ ಕೊಟ್ಟಿರೋದ್ರಿಂದ ಈಗ TV unit of ಇದ್ರು ಅಂದರೆ TV off ಇದ್ರೂ ಕೂಡ ಅದು ಹೈಲೈಟ್ ಆಗುತ್ತೆ.
ಹ್ಞೂ ಎಸ್. ಜನರಾಗಿ ನೋಡಿದಾಗ ನೀವು ತುಂಬ ಲೈಟ್ಸ್ನ ಕೊಡ್ತೀರಲ್ಲ, ಬಟ್ ಏನು ಎಲ್ಲ LED light ಇರುತ್ತಾ ಹೇಗೆ?
ಹೌದು ಹೌದು ಹೌದು,
LED light ಇರೋದ್ರಿಂದ ನಿಮಗೆ ಪವರ್ ಕನ್ಸಂಪ್ಷನ್ ಜಾಸ್ತಿ ಬರೋಲ್ಲ.
ಜಾಸ್ತಿ ಆಗಲ್ಲ. ಅಂದರೆ ಇಷ್ಟೊಂದು ಲೈಟ್ ಹಾಕಿದ್ದೀವಿ, ಎಷ್ಟು ಕರೆಂಟ್ ಬಿಲ್ ಬರುತ್ತೆ ಅಂತ ಏನಿಲ್ಲ.
ಹಾಂ, ಆ ಥರ ಏನಿಲ್ಲ ನೋಡಿ.
ಎಸ್ ಎಸ್
ಈಗೆಲ್ಲ ಬಂದು ಬರೀ TV ಮತ್ತು LED ಅಲ್ಲ, ಇವ್ರು ಹಾಕ್ತಕ್ಕಂಥ ಲೈಟು ಸಹ ಎಲ್ಲ LEDನೇ ಆಗಿರುತ್ತೆ. ಹಾಂ, ಇನ್ನು ಡೈನಿಂಗ್ ಏರಿಯಾದಲ್ಲಿ ಏನೋ ಒಂದು ಕ್ರಾಕ್ರಿ ಯೂನಿಟ್ ಥರ ಮಾಡಿದ್ರಲ್ಲ ಅದು?
ಸರ್, ಇದು ಅದೇ ತುಂಬ ಚಿಕ್ಕದಾಗಿ ಡೈನಿಂಗ್ ಟೇಬಲ್ ಹಾಕೊಂಡಿದ್ದಾರೆ, ಯಾಕಂದರೆ ತುಂಬ ಸ್ಪೇಸ್ ಇಲ್ಲ ಇಲ್ಲಿ, ತುಂಬ ದೊಡ್ಡ ಡೈನಿಂಗ್ ಇಲ್ಲ.
ಹ್ಞೂ
ಸೊ ಏನು ಮಾಡಿದೀವಿ ಅಂದರೆ ಜಸ್ಟ್ ಒಂದು, ಅಂದರೆ ಈಗ ನಾನು ಅಲ್ಲಿ ಏನಾದರೂ ಕೆಳಗಡೆ ಕೊಟ್ಬಿಟ್ರೆ, ಅಂದರೆ ಫ್ಲೋರಿಂದ ನಾನು ಕ್ರಾಕ್ರಿ ಯೂನಿಟ್ ಕೊಟ್ಟರೆ ಏನಾಗುತ್ತೆ ಅಂದರೆ ಚೇರ್ಸ್ನ, ಹೌದು, ನಮ್ಮ ಚೇರ್ಸ್ನ ಮೂವ್ ಮಾಡೋಕ್ಕಾಗಲ್ಲ.
ಡೈನಿಂಗ್ ಹಾಕೋದಕ್ಕಾಗಲ್ಲ.
ಅದಕ್ಕೆ ಜಸ್ಟ್ ಫ್ಲೋಟಿಂಗ್ ಕ್ರಾಕ್ರಿ ಯೂನಿಟ್ ಕೊಟ್ಟು 2 ಶಟರ್ಸ್ ಕೊಟ್ಟಿರೋದು, hydraulic shutters.
ಹ್ಞೂ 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 ಹ್ಞೂ
So black colour profile with clear glass.
Okay, Excellent ಆಗಿದೆ.
Okay. Okay. ಹ್ಞೂ ಹ್ಞೂ
ಆಮೇಲೆ ಈ ಕಡೆ ಇರ್ಬೋದು, ಆ ಕಡೆ ಇರ್ಬೋದು, ಹಾಗೆ ಇಲ್ಲಿ ಎಂಟ್ರೆನ್ಸಲ್ಲಿ ಇರ್ಬೋದು, ಎಲ್ಲ ಕಡೆಯೂ ಪ್ಯಾನ್ಲಿಂಗ್ ಕೊಟ್ಟು ಎಲ್ಲ ಕಡೆಯೂ ನೀವು ಸ್ಪಾಟ್ಲೈಟ್ ಕೊಟ್ಟಿರ್ತಕ್ಕಂಥದ್ದು.
ಹೌದು ಸರ್, ಎಂಟ್ರಿಯಲ್ಲಿ ಪ್ಯಾನ್ಲಿಂಗ್ ಇದೆ.
ಒಂದು ರೀತಿ ಎಂಟ್ರಿಲಿ ನಿಮ್ಮ ವುಡ್ಡು welcome ಮಾಡ್ತಕ್ಕಂಥದ್ದು, ಲೈಟು ಮತ್ತು ವುಡ್ಡು.
ಹೌದು, ಹಾಂ, ಡೆಫಿನೆಟ್. ಎಸ್ ಎಸ್ ಎಸ್.
ಇನ್ನು ಹೇಳೋದಾದ್ರೆ ಈ ಒಂದು ದೇವ್ರ ಮನೆ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಂತ ಹೇಳ್ಬೋದು. ಒಳ್ಳೆ ಸ್ಟೆಪ್ ಬೈ ಸ್ಟೆಪ್ಪು ಕಳ್ಶನೆಲ್ಲ ಇಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ ಹ್ಞೂ
ಈ ದೇವ್ರ ಮನೆ ಸೈಜು ಮತ್ತು ಪ್ಯಾಟರ್ನ್ ಮೇಡಮ್?
ಸರ್, 3x7 ಇದೆ ಇದು.
ಹ್ಞೂ
ಆ್ಯಕ್ಚುಲಿ ನಾವು ಡೋರ್ ಬಂದ್ಬಿಟ್ಟು CNC cutting door ಅದು, ಆ್ಯಂಡ್ ಒಂದೆರಡು ಬೆಲ್ಸ್ ಕೊಟ್ಟಿರೋದು. ಇಲ್ಲಿ ಇದು ಸ್ಟ್ಯಾಂಡಿಂಗ್ ಪೂಜೆ ಯೂನಿಟ್, ಅಂದರೆ ನೀವು ಒಳಗಡೆ ಹೋಗಿ ಯಾವುದೇ ಥರ ಹೊಸ್ಲಿಲ್ಲ, ನೀವು ಒಳಗಡೆ ಹೋಗಿ ಪೂಜೆ ಮಾಡೋ ಥರ ಏನಿಲ್ಲ.
ಹ್ಞೂ ಹ್ಞೂ
ಸ್ಟ್ಯಾಂಡಿಂಗು ಅಪಾರ್ಟ್ಮೆಂಟ್ಸ್ ಎಲ್ಲ ನಾವು ಅಷ್ಟೇ ಮಾಡೋ ಥರ ಜಾಗ ಸಿಗುತ್ತೆ. ಲೆಡ್ಜಸ್ ಕೊಟ್ಟಿರೋದ್ರಿಂದ ಅವ್ರ ಐಡಲ್ನ ಪ್ಲೇಸ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಗೋಪುರ ಕೊಟ್ಟು ಕಳಶ ಇಟ್ಟಿದ್ದೀವಿ, ನೀವು ನೋಡ್ತಾ ಇದ್ರೆ.
ಹ್ಞೂ
ಸೊ ಅಷ್ಟು ಅದು ಅಂದರೆ ಆ್ಯಕ್ಚುಲಿ ನೀವು ಹೇಳ್ದಂಗೆ ಫೈರ್ ಜೊತೆಗೆ ಅದು ಬ್ಲೆಂಡ್ ಆಗಿಬಿಟ್ಟಿದೆ.
ಹ್ಞೂ ಎಸ್.
ಯಾ.
ಅಲ್ಲ, ಇಲ್ಲಿ ಏನಂದರೆ ಮಜಾ, ನೀವು ಈ ಒಂದು 1000 ಸ್ಕ್ವೇರ್ ಫೀಟಲ್ಲಿ ಇದೆಲ್ಲ ಕೊಡೋದಿದೆಯಲ್ಲ, ಫೈರ್ ಏರಿಯಾ ಕೊಟ್ಟು ನಿಮಗೆ ವೆಲ್ಕಮ್ಗೋಸ್ಕರ ಅಲ್ಲಿ ಪ್ಯಾಟ್ರನ್ನು ಲೈಟೆಲ್ಲ ಕೊಟ್ಟು ಜೊತೆಗೆ ಇಲ್ಲಿ TV unit ಕರೆಕ್ಟಾಗಿ ಸೂಟ್ ಆಗಂಗೆ ಮಾಡಿ ಆ ಒಂದು ದೇವ್ರ ಮನೆಗೂ ಕರೆಕ್ಟಾಗಿ ಒಂದು ಜಾಗನ ಸೆಟ್ ಮಾಡಿಕೊಂಡು ಆ ಡೈನಿಂಗಲ್ಲೂ ಒಂದು ಒಳ್ಳೆ ಕ್ರಾಕ್ರಿ ಯೂನಿಟ್ ಕೊಟ್ಟು ಇದೆಲ್ಲ ಹೊಂದಿಕೆ ಮಾಡೋದಿದೆಯಲ್ಲ, that is really excellent actually.
ಹ್ಞೂ ಹ್ಞೂ ಹೌದು, thank you.
ಯಾಕೆಂದರೆ ಎಲ್ಲೂ ಆಭಾಸ ಇಲ್ಲ, ಇಲ್ಲಿ ಎಲ್ಲೂ ಓವರ್ ಅನಿಸ್ತಾ ಇಲ್ಲ, ಜೊತೆಗೆ ಬಂದು.
ಅದೇ ಸರ್, ವೆರಿ ಸಿಂಪಲ್ ನೆಸೆಸಿಟಿ ಏನಿದೆ ಅಷ್ಟೊಂದು ಮಾತ್ರ ಮಾಡಿರೋದಿಲ್ಲ.
Yes.
Okay. And sir, sofa behind wall ಇದೆ ಅಲ್ಲ, ಕಂಪ್ಲೀಟ್ ಒನ್ ಸ್ಟ್ರೆಚ್ ವಾಲ್ ಇದೆ ಫಾಯರಿಂದ ಎಂಡ್ ತನಕ.
ಹ್ಞೂ
ಅದನ್ನು ನಾವು ಏನು ಮಾಡಿದ್ವಿ ಅಂದರೆ ಆ್ಯಸ್ ಯೂಶುವಲ್ ವಾಲ್ ಟ್ರಿಮ್ಸ್ ಕೊಟ್ಬಿಟ್ಟು ಒಂದೆರಡು ಲೈಟ್ಸ್ ಕೊಟ್ಟಿರೋದ್ರಿಂದ ಕಂಪ್ಲೀಟ್ ಈ ಲಿವಿಂಗಲ್ಲಿ ಅದು ಹೈಲೈಟ್ ಆಗ್ತಿದೆ.
ತುಂಬ ಚೆನ್ನಾಗಿದೆ.
Yes sir.
But ಇದು ಬಂದು ಮೋಸ್ಟ್ಲಿ ಬೀಡಿಂಗ್ ಅನ್ಸುತ್ತಲ್ಲ?
ಹ್ಞೂ, PVC.
ಹಾಂ, ಹೌದು, PVC beading
ಅಂದರೆ ವುಡ್ಡಲ್ಲ, ವುಡ್ ಅಥವಾ ಜಿಪ್ಸಮ್ ಬೋರ್ಡಲ್ಲಿ ಮಾಡಿರೋದಲ್ಲ, it's artificial ಸಿಗುತ್ತೆ, ತಂದ್ಬಿಟ್ಟು ಪೇಸ್ಟ್ ಮಾಡೋದು ಅಷ್ಟೇ.
ಚೆನ್ನಾಗಿದೆ. ಇಲ್ಲೇನಾದ್ರು ಒಳ್ಳೆ ಫೋಟೋ ಹಾಕ್ಬೋದು.
ಹೌದು.
ಬಟ್ ಆ ಗ್ರೇ ಆ್ಯಂಡ್ ವೈಟ್ ಇದೆಯಲ್ಲ, ತುಂಬ ಎನ್ಹಾನ್ಸ್ ಮಾಡ್ತಾ ಇದೆ.
Yes sir,
ಹಾಗೆಯೇ ಈಗ ನಮ್ಮ ವೀಕ್ಷಕರಿಗೆ ಅಡುಗೆ ಮನೆ ತೋರಿಸ್ಕೊಡ್ತೀರಾ?
ಶೂರ್.
ಪ್ಲೀಸ್ ಬನ್ನಿ, ಅಡುಗೆ ಮನೆ ನೋಡೋಣ.
ಸೊ ನಾವಿವಾಗ ಕಿಚನಲ್ಲಿದ್ದೀವಿ.
ಏನ್ರಿ ಸೌದಾಮಿನಿಯವರು?
ತುಂಬ ಅಂದರೆ 2 BHK ಆಗಿರೋದ್ರಿಂದ ನಿಮ್ಗೆ ತುಂಬ ಚಿಕ್ಕದಾಗಿ ಕಿಚನ್ ಸಿಕ್ಕಿದೆ. ಮೇ ಬಿ 7 to 6 ಇರುತ್ತೆ. ಸೊ ಅದನ್ನು ತುಂಬ ಕಂಪ್ಲೀಟಾಗಿ ಯುಟಿಲೈಸ್ ಮಾಡಿಕೊಂಡು ಬೇಸ್ ಯೂನಿಟ್ ಕೊಟ್ಟಿದ್ದೀವಿ ಎಲ್ ಶೇಪಲ್ಲಿ, ಆ್ಯಂಡ್ ವಾಲ್ ಯೂನಿಟ್ ಮತ್ತು ಸ್ಪೈಸ್ ರ್ಯಾಕ್ ಕೂಡ ಕೊಟ್ಟಿದ್ದೀವಿ. ಆ್ಯಂಡ್ ಲಾಫ್ಟ್ ಕಂಪ್ಲೀಟ್ ನಿಮಗೆ ಯುಟಿಲಿಟಿ ತನಕ ಇದೆ. ಇದು ಒಂಥರ ನಿಮಗೆ ಪಿಂಕ್ ಶೇಡ್ ಕಲರ್ ಬರುತ್ತೆ. ಇದು acrylic finish. And counter top ಮಾತ್ರ ನಾವಿಲ್ಲಿ ಗ್ರಾನೈಟ್ನ ಯೂಸ್ ಮಾಡಿದ್ದೀವಿ. ನೀವು ನೋಡ್ತಾ ಇದ್ರೆ ಅಫ್ಕೋರ್ಸ್ ಆಬ್ವಿಯಸ್ ಆಗಿ ಇಲ್ಲಿ ಕಿಚನಲ್ಲಿ ಏನೇನು ಬರುತ್ತೆ ಅಂದರೆ 3 ಲೇಯರ್ ಟ್ಯಾಂಡಮ್ ಬಾಕ್ಸ್ ಬರುತ್ತೆ ಆ್ಯಂಡ್ ಬಾಟಲ್ ಪುಲ್ ಔಟ್ ಬರುತ್ತೆ. ಆ್ಯಂಡ್ ಕಿಚನ್ ತುಂಬ ಚಿಕ್ಕದಾಗಿರೋದ್ರಿಂದ ನಾವೇನು ಮಾಡಿದ್ವಿ, ಆದಷ್ಟು ಎಂಟಿ ಸ್ಟೋರೇಜ್ ಕೊಟ್ಟಿದ್ವಿ. ಅದರಿಂದ ಅವರು ಅಕ್ಕಿ ಬೇಳೆ ಎಲ್ಲ ತುಂಬ ಹೆವಿ ಹೆವಿ ಐಟಮ್ಸ್ ಇರುತ್ತೆ, ಅದನ್ನು ಬೇಸ್ ಯೂನಿಟಲ್ಲಿ ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಪ್ಯಾನ್ಲಿಂಗ್ ಮಾಡಿದ್ದೀವಲ್ಲ, ಆ ಕಡೆ ಏನು ಮಾಡಿದ್ವಿ ಅಂದರೆ ಒಂದು ಗ್ಲಾಸ್ ಶಟರ್ ಕೊಟ್ಬಿಟ್ಟು ಕ್ರಾಕ್ರೀಸ್ನ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಒಂದು ಗ್ಲಾಸ್ ಶಟರ್ದು ಒಂಥರ ಟಾಲ್ ಯೂನಿಟ್ ಥರ ಕೊಟ್ಟಿದ್ವಿ. ಆ್ಯಂಡ್ ಇಲ್ಲೊಂದು ಪ್ಯಾಂಟ್ರಿ ಯೂನಿಟ್ ಕೂಡ ಕೊಟ್ಟಿದ್ವಿ. ಅಂದರೆ ನೀವು ಶಟರ್ನ ಓಪನ್ ಮಾಡಿದ್ರೆ ವಿತ್ ಆಕ್ಸೆಸರೀಸ್ ಬರುತ್ತೆ. ಒಂದು ನಿಮಗೆ ಚಿಕ್ಕ ಚಿಕ್ಕದು ಐಟಮ್ಸ್ಗಳು ಅಂದರೆ 1 ಮಂತ್ ಗ್ರಾಸರೀಸ್ನೆಲ್ಲ ನೀವು ಅಲ್ಲೇ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಯುಟಿಲಿಟಿಯಲ್ಲಿ ಸಿಂಕ್ ಕೆಳಗಡೆ ಮತ್ತು ಮೇಲ್ಗಡೆ ಪ್ರಾವಿಷನ್ ಕೊಟ್ಟಿರೋದ್ರಿಂದ ನೀವು ಅಲ್ಲಿ ಡಸ್ಟ್ಬಿನ್ ಅಂದರೆ ವೆಟ್ ಆ್ಯಂಡ್ ಡ್ರೈ ಕಾನ್ಸೆಪ್ಟ್ ಮಾಡ್ಕೋಬೋದು. ಆ್ಯಂಡ್ ಏನೇ ಐಟಮ್ಸ್ ಯುಟಿಲಿಟಿ ಐಟಮ್ಸ್ ಎಲ್ಲ ನೀವು ಮೇಲ್ಗಡೆ ವಾಲ್ ಯೂನಿಟಲ್ಲೇ ಸ್ಟೋರ್ ಮಾಡ್ಕೋಬೋದು. ಸೊ ಇದು ನಿಮ್ಮ ಕಿಚನ್ ಬಗ್ಗೆ. ಇವಾಗ ಮಾಸ್ಟರ್ ಬೆಡ್ರೂಮ್ ನೋಡೋಣ.
ಓಕೆ ಮೇಡಮ್, ನಾನು ಅಡುಗೆ ಮನೆ ನೋಡಿದ್ನಲ್ಲ, ತೀರಾ ದೊಡ್ಡದಿಲ್ಲ ಚಿಕ್ಕದಿಲ್ಲ ಅಂದರು, ಬಟ್ ಒಂದು ಅಡುಗೆ ಮನೆಯಲ್ಲಿ ಏನೆಲ್ಲ ಬೇಕು, ಈ ಒಂದು ಮಾಡರ್ನ್ ಯುಗದಲ್ಲಿ ಮಾಡರ್ನ್ ಕಿಚನ್ ಏನೆಲ್ಲ ಬೇಕು ಎಲ್ಲನೂ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ.
ಹೌದು ಹೌದು, ಎಕ್ಸಾಕ್ಟ್ಲಿ ಸರ್.
ಅದೇ ರೀತಿಯಾಗಿ ಇದು ಮಾಸ್ಟರ್ ಬೆಡ್ರೂಮ್ ಅಂತ ಹೇಳಿದ್ರೆ ಇದು ಬಂದು ಒಂದು 10 by 12 size ಇರ್ಬೋದು.
ಹೌದು ಹೌದು.
ಬಟ್ ಏನೆಲ್ಲ ಮಾಡಿದ್ರೆ ಈ ಒಂದು ಸೈಜಲ್ಲಿ ಮೇಡಮ್? ನೋಡಿ, ಒಂದೊಂದು ಮೂಲೆಗೂ ನೀವು ಇಂಟೀರಿಯರ್ ಡಿಸೈನ್ ಮಾಡಿಬಿಟ್ಟಿದ್ದೀರಾ. ಮೇಲ್ಗಡೆ ಲಾಫ್ಟ್ಸ್ ಇದ್ದಾವೆ, TV unit ಇದೆ, ಜೊತೆಗೆ ಬಂದು ಸ್ಟಡಿ ಯೂನಿಟ್ ಅಥವಾ ಆಫೀಸ್ ವರ್ಕ್ ಏರಿಯಾ ಇದೆ, ವಾರ್ಡ್ರೂಬ್ ಇದೆ, ಮಿರರ್ ಇದೆ, ಬ್ಯಾಕ್ ಪ್ಯಾನೆಲ್ ಇದೆ, ಜೊತೆಗೆ ಅಲ್ಲೂ ಏನೋ ಸ್ಟೋರೇಜ್ ಮಾಡಿದ್ದೀರಾ. Really beautiful. ದಯವಿಟ್ಟು ಈ ರೂಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಎಸ್,
ಆ್ಯಂಡ್ ಇಲ್ಲಿ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಮೇಲೆ ಕೆಳಗೆ ಅಕ್ಕಪಕ್ಕ ಎಲ್ಲ ಕಡೆನೂ DTS ಸೌಂಡಲ್ಲಿ ಕೆಲಸ ನಡೀತಾ ಇದೆ ವೀಕ್ಷಕರೇ. ಸ್ವಲ್ಪ ಡಿಸ್ಟರ್ಬ್ ಇರ್ಬೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೇಡಮ್, ಈ ಒಂದು ಮಾಸ್ಟರ್ ಬೆಡ್ರೂಮ್ ಬಗ್ಗೆ ದಯವಿಟ್ಟು ಎಕ್ಸ್ಪ್ಲೇನ್ ಮಾಡಿ.
ಹಾಂ ಸರ್. ಸೊ ಗಿರೀಶ್ ಸರ್ ಮೆನ್ಷನ್ ಮಾಡ್ದಂಗೆ ಚಿಕ್ಕ ರೂಮ್ ಆಗಿದ್ರು ನಾವೇನು ಮಾಡಿದ್ವಿ ಅಂದರೆ ಎಲ್ಲ ಯೂನಿಟ್ಸ್ಗಳನ್ನು ಆ್ಯಡ್ ಮಾಡಿದ್ದೀವಿ. ಅಂದರೆ ಬೇಸಿಕ್ ಸ್ಟಫ್ಸ್ ಏನೇನು ನಿಮಗೆ ಡೈಲಿ ಎಸೆನ್ಷಿಯಲ್ಸ್ ಇದೆ ಅದೆಲ್ಲದೂ. ಈಗ ನಾನು ಫಸ್ಟ್ ಬ್ಯಾಕ್ ಪ್ಯಾನಲ್ ಬಗ್ಗೆ ಮಾತಾಡ್ತೀನಿ. ಆ್ಯಸ್ ಇಲ್ಲಿ ಯಾವುದೂ ಒಂದು ದೊಡ್ಡ ಮಿರರ್ ಕೊಟ್ಟಿಲ್ಲ ಇರೋದ್ರಿಂದ ಬೆಡ್ ಬ್ಯಾಕ್ ವಾಲಲ್ಲೇ ನಾವು ಏನು ಮಾಡಿದ್ದೀವಿ ಅಂದರೆ ಒಂದು ದೊಡ್ಡ ಮಿರರ್ ಡಿಸೈನ್ ಮಾಡಿಬಿಟ್ಟು ಲೂವರ್ಸ್ ಕೊಟ್ಟು ಕಂಪ್ಲೀಟ್ ಬ್ರಾನ್ಸ್ ಮಿರರ್ನ ಹಾಕಿ ಎಲ್ ಶೇಪಲ್ಲಿ ಡಿಸೈನ್ ಮಾಡ್ತೀವಿ. ಆ್ಯಂಡ್ ಇದು ಕಾಟ್ ಕೂಡ ನಮ್ಮ ಸ್ಕೋಪಲ್ಲೇ ಬಂದಿದೆ. ಅಂದರೆ king size cot with hydraulic ಇರುತ್ತೆ, ಅಂದರೆ ಒಳಗಡೆ ನಿಮಗೆ ಸ್ಟೋರೇಜ್ ಇರುತ್ತೆ. Bed back wall design. And ನಾನು ರೈಟ್ ಸೈಡಲ್ಲಿ ನೋಡ್ತಿದ್ರೆ 2 ಶಟರ್ ವಾರ್ಡ್ರೋಬ್ ಇದೆ. ಈಗ ನಾನು ಮುಂದೆ ಮಾಡ್ತೀನಿ ಅಂದರೆ ಅಲ್ಲಿ ನಿಮಗೆ ಡೋರ್ ಬರೋದ್ರಿಂದ ಇಷ್ಟೇ ಒಂದು 6 ಫೀಟ್ ವಾರ್ಡ್ರೋಬ್ ಕೊಟ್ಟಿದ್ದೀವಿ. ಬಟ್ ಎಲ್ ಶೇಪ್ ಲಾಫ್ಟ್ ಕೊಟ್ಟಿರೋದ್ರಿಂದ ಏನಾಗುತ್ತೆ ಅಂದರೆ ಏನೇ ಸ್ಟೋರೇಜ್ ಇದ್ರೂ ನೀವು ಲಾಫ್ಟಲ್ಲಿ ಕೂಡ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಕಾಟ್ ಎದುರುಗಡೆ ನಿಮಗೆ ಸ್ಟಡಿ ಕಮ್ TV unit ಇದೆ. ಆ್ಯಸ್ ಇವಾಗ ಗೊತ್ತೇ ಇದೆ ನಿಮಗೆ ವರ್ಕ್ ಫ್ರಮ್ ಹೋಮ್ ಇರುತ್ತೆ, ಆ ರೀಸನಿಂದ ವರ್ಕ್ ಸ್ಟೇಷನ್ ಕೊಟ್ಬಿಟ್ಟು ಒಂದು ಪಕ್ಕದಲ್ಲಿ ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ TV unit ಕೊಟ್ಟು ಸಿಂಪಲ್ ಆಗಿ TV unit ಕೊಟ್ಟಿದ್ದೀವಿ. ರೂಮ್ ಕಲರ್ ಥೀಮ್ ಬಂದ್ಬಿಟ್ಟು ಬೇಜ್ ಮತ್ತು ವೈಟ್ ಶೇಡಲ್ಲಿದೆ. ಸೊ ಇದು ನಿಮ್ಮ ಮಾಸ್ಟರ್ ಬೆಡ್ರೂಮ್. ಇವಾಗ ಒಂದು ಕಿಡ್ಸ್ ಬೆಡ್ರೂಮ್ ಇದೆ, ಅದು ನೋಡೋಣ ಬನ್ನಿ.
ಸೊ ಇದು ನೀವು ನೋಡ್ತಾ ಇದ್ದೀರಲ್ಲ ಕಿಡ್ಸ್ ಬೆಡ್ರೂಮು. ಇಲ್ಲಿ ನಾವೇನು ಮಾಡಿದೆ ಅಂದರೆ blue colour with white combination ಥೀಮಲ್ಲಿ design ಮಾಡಿರೋದು. ಆ್ಯಂಡ್ ಇಲ್ಲೊಂದು ಇನ್ನೊಂದು ಸ್ಪೆಷಾಲಿಟಿ ಇದೆ ಅಂದರೆ ಬಂಕ್ ಬೆಡ್ ಮಾಡಿದ್ದೀವಿ. ಅಂದರೆ ನಿಮಗೆ ಕೆಳಗಡೆ ಕ್ವೀನ್ ಸೈಜ್ ಕಾಟ್ ಕೊಟ್ಬಿಟ್ಟು ಮೇಲ್ಗಡೆ ಒಂದು ಬಂಕ್ ಬೆಡ್ ಕೊಟ್ಟಿರೋದ್ರಿಂದ ಇಲ್ಲಿ ಅವ್ರ ಪೇರೆಂಟ್ಸ್ ಮಲ್ಬೋದು ಅಥವಾ ಗೆಸ್ಟ್ ಬೆಡ್ರೂಮ್ ಥರ ಆ್ಯಕ್ಟ್ ಮಾಡ್ಬೋದು, ಮಗು ಬೇಕಾದರೆ ಮೇಲ್ ಮಲ್ಕೋಬೋದು. ಆ ಥರ ಕಾನ್ಸೆಪ್ಟಲ್ಲಿ ಮಾಡಿರೋದು. ಆ್ಯಂಡ್ ಅದಕ್ಕೆ ಮೇಲ್ಗಡೆ ಹೋಗೋದಕ್ಕೆ ಸ್ಟೆಪ್ಸ್ ಕೂಡ ಕೊಟ್ಟಿದ್ದೀವಿ. ಈವನ್ ಸ್ಟೆಪ್ಪಲ್ಲಿ ಕೂಡ ನಿಮಗೆ ಸ್ಟೋರೇಜ್ ಬರುತ್ತೆ, ಅಂದರೆ ಡ್ರಾವರ್ಸ್ ಬರುತ್ತೆ, ನೀವು ಓಪನ್ ಮಾಡಿ ಅಲ್ಲಿ ಐಟಮ್ಸ್ಗಳನ್ನ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನೋಡ್ತಿದ್ರೆ ಕ್ವೀನ್ ಸೈಜ್ ಕಾಟ್ ಇದೆಲ್ಲ, ಅದ್ರ ಹಿಂದೆ ನಿಮಗೆ ಹೆಡ್ ಬೋರ್ಡ್ ಡಿಸೈನ್ ಇದೆ. ಆ್ಯಂಡ್ ಆ ಕಡೆ ಒಂದೆರಡು ಶೆಲ್ಫ್ ಕೊಟ್ಟಿರೋದ್ರಿಂದ ಐಟಮ್ಸ್ಗಳನ್ನ ಅಥವಾ ಆರ್ಟಿಫ್ಯಾಕ್ಟ್ಸ್ಗಳನ್ನ ಕೂಡ ಇಲ್ಲಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ನನಗೆ ಹಿಂದೆ ನೋಡ್ತಾ ಇದ್ರೆ ಇದು ಸ್ಲೈಡಿಂಗ್ ವಾರ್ಡ್ರೋಬ್ ಕೊಟ್ಟಿದ್ದೀವಿ. As is a very congested room, ನಾವು ಹಿಂಜ್ ಕೊಡೋಕ್ಕಾಗಲ್ಲ, ಅದರಿಂದ ಸ್ಲೈಡಿಂಗ್ ವಾರ್ಡ್ರೋಬ್ ಕೊಟ್ಟು 2 ಶಟರ್ ಕೊಟ್ಟಿದ್ದೀವಿ. ಆ್ಯಂಡ್ ಇಲ್ಲೊಂದು ನೋಡ್ತಲ್ಲ, ಇದನ್ನು ನೀವು ಏನಂತಾರೆ ಅಂದರೆ ಈಗ ಎಕ್ಸಾಂಪಲ್ ನಾನು ಎವ್ರಿ ಡೇ ಜನರಲಾಗಿ ಎಲ್ಲ ಡ್ರೆಸ್ನು ನಾವು ಎವ್ರಿ ಡೇ ವಾಶ್ ಮಾಡೋಕ್ಕಾಗಲ್ಲ. ಸೊ ಡೈಲಿ ಯೂಸೇಜ್ ಡ್ರೆಸ್ನ ಇವಾಗ ನಾನು ಇವತ್ತು ಹಾಕೊಂಡಿರ್ತೀನಿ, ಅದನ್ನ ನೀವೆಲ್ಲ ಹಾಕೊಂಡ್ರೆ ಅಲ್ಲಿ ಹ್ಯಾಂಗ್ ಮಾಡಿದ್ರೆ ಗಾಳಿ ಎಲ್ಲ ಓಡಾಡೋದ್ರಿಂದ ನೆಕ್ಸ್ಟ್ ಇನ್ನೊಂದ್ಸಲ ಕೂಡ ನೀವು ಯೂಸ್ ಮಾಡ್ಬೋದು, ಸ್ಮೆಲ್ ಎಲ್ಲ ಯಾವುದೇ ರೀತಿ ಬರಲ್ಲ. ಅದು ಡೈಲಿ ಯೂಸ್ ಮಾಡೋ ಕ್ಲೋತ್ಸ್ಗೆ ಪ್ರಾವಿಷನ್ ಕೊಟ್ಟಿರೋದು. ಆ್ಯಂಡ್ ಆಪೋಸಿಟಲ್ಲಿ ನೋಡ್ತಾ ಇದ್ರೆ very small study table with drawers ಕೊಟ್ಟಿದ್ದೀವಿ. ಆ್ಯಂಡ್ ಮೇಲ್ಗಡೆ ಕೂಡ ಓಪನ್ ಆ್ಯಂಡ್ ಕ್ಲೋಸ್ ಶೆಲ್ಫ್ಸ್ ಇದೆ. ಆ್ಯಸ್ it's a small kid ಆಗಿರೋದ್ರಿಂದ ಏನೋ ಚಿಕ್ಕದಾಗಿ ಆಟದಲ್ಲಿ ಗೆಲ್ಬೋದು, ಮೆಡಲ್ಸ್ ಬರ್ಬೋದು, ಅದನ್ನೆಲ್ಲ ಅವರು ಅಲ್ಲಿ ಡಿಸ್ಪ್ಲೇ ಇಟ್ಕೋಬೋದು. ಹಾಗೆ ಇಲ್ಲೆಲ್ಲೂ ಕೂಡ ನಾವು ಫಾಲ್ ಸೀಲಿಂಗ್ ಮಾಡಿಲ್ಲ. ಈ ಮನೇಲಿ ಈ ರೂಮಲ್ಲೂ ಕೂಡ ಫಾಲ್ ಸೀಲಿಂಗ್ ಮಾಡಿಲ್ಲ. ಒಂದೆರಡು ಸರ್ಫೇಸ್ ಲೈಟ್ ಕೊಟ್ಟಿರೋದ್ರಿಂದ ಆ್ಯಂಡ್ ಬೆಳಕು ಕೂಡ ಚೆನ್ನಾಗಿ ಬರುತ್ತೆ. ಅದರಿಂದ ಇಲ್ಲಿ ಬೆಳಕಿಗೆ ಅಥವಾ ಗಾಳಿಗೆ ಏನೇ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ. ಹಾಗೆ ಟಿಲ್ the end ಅಂದರೆ ಫ್ರಮ್ the ವಾಲಿಂದ ಟಿಲ್ ನಿಮಗೆ ಡೋರ್ ಎಲ್ಲಿ ಓಪನ್ ಆಗುತ್ತೆ ಅಲ್ಲಿ ತನಕ ಲಾಫ್ಟ್ ಕೊಟ್ಟಿದ್ದೀವಿ.
ಎಸ್ ಮೇಡಮ್, ಇದೊಂದು 6ರಿಂದ 8 ಇಂಚ್ ಇರ್ಬೋದು. ಎಷ್ಟಿದೆ?
ಹೌದು ಸರ್, 8 ಇಂಚಸ್ ಇದೆ.
8 ಇಂಚಸ್ಸಲ್ಲಿ ಒಂದು ಚಿಕ್ಕ ಅಲ್ಮೇರ ಥರ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಯೂಸ್ಡ್ ಬಟ್ಟೆನ ಹಾಕೊಳ್ಳೋದಕ್ಕೆ ಗ್ಯಾಪ್ ಕೊಟ್ಟಿದ್ದಾರೆ, ಸ್ಮೆಲ್ಲು ಕ್ರಿಯೇಟ್ ಆಗದೇ ಇರಲಿ, ಫ್ರೆಶ್ ಏರ್ ಹೋಗಲಿ ಅಂತೇಳಿ.
ಹೌದು,
ತುಂಬ ಚೆನ್ನಾಗಿದೆ. ಬೇಕಾದ್ರೆ ಇಲ್ಲಿ ನೀವು ಯಾವ ರೀತಿ ಬೇಕಾದ್ರೂ ಡಿಸೈನ್ ಮಾಡ್ಬೋದಲ್ಲ ಈ ಒಂದು ಪೊಸಿಷನಲ್ಲಿ.
ಹಾಂ ಹಾಂ
ಒಂದು ಒಳ್ಳೆ ಲೇಡೀಸ್ ಬೇಕಾದ್ರೆ ಬಳೆ ಶಾಪ್ನೇ ಕ್ರಿಯೇಟ್ ಮಾಡ್ಬೋದು, ಬೇಕಾದ್ರೆ ಸೆಲ್ಫ್ನ ಕೊಟ್ಬಿಟ್ರೆ ಅಷ್ಟು ಚೆನ್ನಾಗಿದೆ.
ಯಾ ಯಾ
ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ನಾನು ನೋಡ್ತಾ ಇದ್ದಂಗೆ ಇಲ್ಲಿ ಬರೀ ಸೀಲಿಂಗ್ ಮಾತ್ರ ಅಷ್ಟೇ ಅಲ್ಲ, ನೀವು ಪ್ರತಿಯೊಂದು ಮನೆಗೂ ಎಲ್ಲರೂ ಒಂದು ಕಡೆ ವಾಲ್ಪೇಪರ್ ಯೂಸ್ ಮಾಡ್ತಾ ಇದ್ರಿ. ಬಟ್ ಈ ಮನೆಯಲ್ಲಿ ವಾಲ್ಪೇಪರ್ ಎಲ್ಲೂ ಕಾಣ್ತಾ ಇಲ್ಲ, ಕಾರಣ?
ಸರ್, ಒಂದು ಅದೇ ನಾನು ಮತ್ತೆ ಇದು ಕ್ಲೈಂಟ್ದು ಅವ್ರದ್ದು ರಿಕ್ವೈರ್ಮೆಂಟ್ ಇತ್ತು ವಾಲ್ಪೇಪರ್ ಬೇಡ ಅಂತ. ಅವ್ರಿಗೆ ಏನಂದರೆ ವಾಲ್ಪೇಪರ್ ಅಂದರೆ ಒಂದು ಮಕ್ಳುಗಳೇನಾದರೂ ಮುಟ್ಬಿಟ್ರೆ ಸ್ಕ್ರ್ಯಾಚ್ ಆಗಿಬಿಡುತ್ತೆ ಆ ರೀತಿ ಅಂತ. ಅದು ಆ್ಯಕ್ಚುಲಿ ಟ್ರೂ.
ಹೌದು,
ಏನಾದರೂ ನಾವು ಶಾರ್ಪ್ ಆಬ್ಜೆಕ್ಟಿಂದ ಹಿಂಗೆಲ್ಲ ಮಾಡಿಬಿಟ್ರೆ ಅದು ಸ್ಕ್ರ್ಯಾಚ್ ಆಗುತ್ತೆ. ಬಟ್ ವಾಲ್ಪೇಪರ್ ಹಾಕಿದ್ರೆ ಇನ್ನೂ ಸ್ವಲ್ಪ ಲುಕ್ ಎನ್ಹಾನ್ಸ್ ಆಗುತ್ತೆ. ಬಟ್ ಈ ಪರ್ಟಿಕ್ಯುಲರ್ ಕ್ಲೈಂಟ್ಗೆ ರಿಕ್ವೈರ್ಮೆಂಟ್ ಇರಲಿಲ್ಲ, ಆ ರೀಸನಿಂದ ನಾವೆಲ್ಲೂ ಹಾಕಿಲ್ಲ.
ಹೌದು, ಎಸ್, ಖಂಡಿತ. ಇದು ಬಂದು ಒಂದು ಸಿಂಪಲ್ ಆದಂಥ ಮನೆ ಆದರೂ ಒಂದು ಇಂಟೀರಿಯರ್ ಮೂಲಕ ಏನೆಲ್ಲ ಡಿಸೈನ್ ಮಾಡಬೇಕು, ಏನೆಲ್ಲ ಫೆಸಿಲಿಟಿನ ಕೊಡಬೇಕು, ಕಂಪ್ಲೀಟಾಗಿ ವುಡ್ಡಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮಿರರ್ ಎಲ್ಲಿ ಬರಬೇಕು, ಹಾಗೆ ನನಗಂತೂ ಇದಂತೂ ಹೇಳೋದೇ ಬೇಡ ಬಿಡಿ, ನಂಗೆ ತುಂಬ ಇಷ್ಟ. ಬಟ್ ನಮಗೆ ಒಂದು ಈ ರೀತಿಯಾದಂಥ ಬೆಡ್ ಮಾಡೋಣ ಅಂದರೆ ನಮ್ಮ ಸ್ವಂತ ಮನೆ ಇಲ್ಲ, ಯಾಕಂದರೆ ಬಾಡಿಗೆ ಮನೇಲಿ ಮಾಡಿಸೋದಕ್ಕಾಗಲ್ಲ. ಓಕೆ, ಮಕ್ಳಿಗೆ ಮಾಡ್ಸೋಣ ಅಂತ ಇಷ್ಟ ಆಯಿತು, ಅವ್ರು ಇವಾಗ ಆಲ್ರೆಡಿ ಬೆಳೆದು ಬಿಟ್ರು, ಏನು ಮಾಡೋಕ್ಕಾಗಲ್ಲ, ಮುಂದಕ್ಕೆ ನೋಡೋಣಂತೆ.
ದೊಡ್ಡವರಾಗ
ಬಟ್ ತುಂಬ ಚೆನ್ನಾಗಿದೆ ಮೇಡಮ್. ಈ ಒಂದು ಚಿಕ್ಕ ರೂಮಲ್ಲಿ ಆ ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ಯಾವ ರೀತಿ ಮೂಲ ಮೂಲೆಯಲ್ಲೂ ಒಂದು ಡಿಸೈನ್ ಮಾಡಿ ಎಲ್ಲ ಒಂದು ಫೀಚರ್ನ ಕೊಟ್ಟಿದ್ದೀರ. ಅದೇ ರೀತಿ ಇಲ್ಲೂ ಇದೆ. ನೋಡುಗರು ಕೆಲವರು ಅಂತಾರೆ, ಏನಪ್ಪ ಇದು ಇಕ್ಕಟ್ಟು, ಅಂತ. ಬಟ್ ಖಂಡಿತ ಈ ಇರ್ತಕ್ಕಂಥ 10 by 12 ರೂಮಲ್ಲಿ ಏನೆಲ್ಲ ಮಾಡೋಕ್ಕೆ ಸಾಧ್ಯ, ಬಟ್ ಅದನ್ನು ಮೀರಿ ಮಾಡಿರ್ತಕ್ಕಂಥದ್ದು ಅದು ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ಇವ್ರು ಫಾಲ್ ಸೀಲಿಂಗ್ ಮಾಡೋಕ್ಕೂ ರೆಡಿ ಇದ್ದಾರೆ, ವಾಲ್ಪೇಪರ್ ಹಾಕೋಕ್ಕೂ ರೆಡಿ ಇದ್ದಾರೆ. ಈ ರೀತಿ ಬಂಕ್ ಪೇಟ್ ಬಂದಿರೋದ್ರಿಂದ ಇಲ್ಲಿ ಫಾಲ್ ಸೀಲಿಂಗ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ 1000 ಸ್ಕ್ವೇರ್ ಫೀಟಲ್ಲಿ, ಸಾರಿ ಎಸ್ ವೀಕ್ಷಕರೇ ನೋಡಿದ್ರಲ್ಲ, ಒಂದು 1000 ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಮನೆಯಲ್ಲಿ ಯಾವ ರೀತಿಯಾಗಿ ಇಂಟೀರಿಯರ್ ಡಿಸೈನಿಂದ ವುಡ್ಡನ್ನು ತುಂಬಿಸಿದರೆ ಅದು ಕ್ಲೈಂಟ್ನ ರಿಕ್ವೈರ್ಮೆಂಟ್ ಮೇರೆಗೆ ಅವರ ಒಂದು ಕಲರ್ ಥೀಮ್ ಏನಿದೆ, ಅವ್ರ ರಿಕ್ವೈರ್ಮೆಂಟ್ ಏನಿದೆ, ಎಲ್ಲಿ ಏನು ಬೇಕು ಏನು ಬೇಡ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಮಾಡಿರ್ತಕ್ಕಂಥ ಮನೆ ಇದು. ಇವರು ಮೊದಲೇ ಹೇಳಿದಾಗೆ ಸಾಕಷ್ಟು 2 BHK, 3 BHK, duplex house ಎಲ್ಲ ಕಡೆನೂ ಮಾಡಿದ್ದಾರೆ, 4 BHKನೂ ಮಾಡಿದ್ದಾರೆ. ಬಟ್ ಏಕೆಂದರೆ ಯಾವುದೇ ಒಂದು ಸೆಗ್ಮೆಂಟ್ನ ಮನೆ ಆದರೂ ಸಹ ಇವ್ರು ಮಾಡ್ತಕ್ಕಂಥ ಕ್ವಾಲಿಟಿ ವರ್ಕು ಒಂದೇ ಇರುತ್ತೆ ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ಈ ಮನೆನ ನಿಮಗೆ ಪರಿಚಯ ಮಾಡಬೇಕಾಗಿ ಬಂತು. ತಮಗೂ ಏನನ್ನಿಸ್ತು ಈ ಮನೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕೆಂದರೆ ಇಕ್ಕಟ್ಟು ಇಲ್ಲಿ ಸ್ಪೇಸ್ ಕಮ್ಮಿ ಇದೆ ಅಂತ ಹೇಳೋಕೆ ಹೋಗ್ಬೇಡಿ. ಯಾಕೆಂದರೆ ಇದು 1000 ಸ್ಕ್ವೇರ್ ಫೀಟಲ್ಲಿರ್ತಕ್ಕಂಥ ಮನೆ, 2 BHK ಇದೆ, ಅಟ್ಯಾಚ್ ಟಾಯ್ಲೆಟ್ ಇದೆ, ಕಾಮನ್ ಟಾಯ್ಲೆಟ್ ಇದೆ, ಎಲ್ಲನೂ ಕೊಟ್ಟು ಮಾಡಬೇಕಂದ್ರೆ ಭಾಳ ಕಷ್ಟ. ಏನಂತೀರಾ?
Yes sir.
ಹಾಂ, ಎನಿವೆ ಮೇಡಮ್ ಹೇಳಿ, ತಮ್ಮ ಆಫೀಸ್ ಅಡ್ರೆಸ್ ಆಗ್ಬೋದು, ತಮ್ಮ ಪ್ಯಾಕೇಜಸ್ ಏನಾದ್ರು ಇದ್ದರೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಹಾಂ, ಅದೇ ನಾನು ಮುಂಚೆನೇ ಮೆನ್ಷನ್ ಮಾಡಿದಾಗೆ ಯಾರಾದರೂ ಇಂಟೀರಿಯರ್ ನೋಡ್ತಾ ಇದ್ದರೆ, ಸೊ ಜಯನಗರ್ 7th ಬ್ಲಾಕಲ್ಲಿ ನಮ್ಮ ಆಫೀಸ್ ಇದೆ.
ಹ್ಞೂ
ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ ಆ್ಯಂಡ್ ನಮ್ಮ ಓಲ್ಡ್ ವಿಡಿಯೋಸ್ ಲಿಂಕ್ ಕೂಡ ಇರುತ್ತೆ.
ಹ್ಞೂ
So do visit our office.
ಹ್ಞೂ Yes madam, thank you so much ಇಷ್ಟೊತ್ತು ಈ ಮನೆಯನ್ನು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ.
Thank you.
ಈಗಾಗಲೇ ನಾವು RAV interior design ಮಾಡಿರ್ತಕ್ಕಂಥ ಸರಿಸುಮಾರು 20ಕ್ಕೂ ಹೆಚ್ಚು ಮನೆಗಳ ಹೋಮ್ ಟೂರ್ನ ಮಾಡಿದ್ದೀವಿ. ಎಲ್ಲ ಮೆಜರ್ಮೆಂಟ್ನ ಮನೆಗಳಿದ್ದಾವೆ, ಎಲ್ಲ ರೀತಿಯಾದಂಥ ಮನೆಗಳು ಇದ್ದಾವೆ. ದಯವಿಟ್ಟು ಎಲ್ಲ ವಿಡಿಯೋಗಳ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ನೋಡಿ. ಹಾಗೆ ಇವರ ಫೋನ್ ನಂಬರ್ ಆಗ್ಬೋದು, ನ್ಯಾವಿಗೇಷನ್ ಆಗ್ಬೋದು, ಆಫೀಸ್ ಅಡ್ರೆಸ್ ಆಗ್ಬೋದು, ವೆಬ್ಸೈಟ್ ಲಿಂಕ್ ಆಗ್ಬೋದು, ಪ್ರತಿಯೊಂದನ್ನು ಕೊಟ್ಟಿರ್ತೀನಿ. ತಮಗೂ ಯಾರಿಗಾರು ಹೆಲ್ಪ್ ಆದರೆ ಭಾಳ ಸಂತೋಷ. ಅಥವಾ ತಮ್ಮ ಸ್ನೇಹಿತರು ಯಾರು ಮನೆ ಕಟ್ಟಿಸ್ತಾ ಇದ್ದರೆ, ನಮ್ಮ ಕನ್ನಡಿಗರು ಆರ್ಕಿಟೆಕ್ಟ್ interior design ಮಾಡ್ತಕ್ಕಂಥವ್ರು ಬೇಕು ಅಂದರೆ ಖಂಡಿತ ಸಜೆಷನ್ ಮಾಡಿ. RAV ಅವರು ನಿಮ್ಮ ಸೇವೆಗೆ ಸದಾ ಸಿದ್ಧ ಅಂತ ಹೇಳ್ತಾ ಈ ವಿಡಿಯೋ ನಿಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you so much madam.
Thank you.
Thank you ವೀಕ್ಷಕರೇ, ಒಳ್ಳೆಯದಾಗಲಿ.
Thank you.
ಮತ್ತೊಂದು ಹೊಸ ಮನೆಯ ಟೂರ್ ಜೊತೆ ತಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ತೆ.